ಗದಗ ಜಿಲ್ಲಾ ಪೊಲೀಸ್ ಗದಗ ಉಪವಿಭಾಗ ಶಿರಹಟ್ಟಿ ವೃತ್ತ ಹಾಗೂ ಲಕ್ಷ್ಮೇಶ್ವರ ಪೊಲೀಸ್ ಠಾಣೆ ವತಿಯಿಂದ ಮಾದಕ ದ್ರವ್ಯ ವಿರೋಧ ದಿನಾಚರಣೆ ಅಂಗವಾಗಿ ಯುವಕರಿಗೆ ಜಾಗೃತಿ ಮೂಡಿಸುವ ನಿಟ್ಟಿನಲ್ಲಿ ಕ್ರಿಕೆಟ್ ಪಂದ್ಯಾವಳಿಯನ್ನು ಹಮ್ಮಿಕೊಳ್ಳಲಾಗಿತ್ತು. ಲಕ್ಷ್ಮೇಶ್ವರ ಪೊಲೀಸ್ ಕ್ರಿಕೆಟ್ ಕ್ಲಬ್ ಹಾಗೂ ಎಸ್ಕೆ ಎಸ್ವಿ ಎಂಎಸ್ಸಿಎಟಿ ಕ್ರಿಕೆಟ್ ಕ್ಲಬ್ ನಡುವೆ ನಡೆದ ಹತ್ತು ಓವರ್ಗಳ ಪಂದ್ಯ. ಟಾಸ್ ಗೆದ್ದು ಮೊದಲು ಬ್ಯಾಟಿಂಗ್ ಆಯ್ಕೆ ಮಾಡಿಕೊಂಡ ಪೊಲೀಸ್ ಕ್ರಿಕೆಟ್ ಕ್ಲಬ್ನ ನಾಯಕರಾದ ಈರಣ್ಣ ರೀತಿಯವರು. ಟಾಸ್ ಗೆದ್ದು ಮೊದಲು ಬ್ಯಾಟಿಂಗ್ ಆಯ್ಕೆ ಮಾಡಿಕೊಂಡ ಪೊಲೀಸ್ ಕ್ರಿಕೆಟ್ ಕ್ಲಬ್ನ ತಂಡದ ಆಟಗಾರರು ಹತ್ತು ಓವರ್ಗಳಲ್ಲಿ ಐದು ವಿಕೆಟ್ ಕಳೆದುಕೊಂಡು ಒಂದು ನೂರ ಏಳು ರನ್ಗಳು ಕಲೆ ಹಾಕಿದ್ರು. ನಂತರದಲ್ಲಿ ಬ್ಯಾಟಿಂಗ್ ಮಾಡಿದ ಎಸ್ಕೆ ಎಸ್ವಿ ಎಂಎಸಿಟಿ ತಂಡ ನಾಲ್ಕು ವಿಕೆಟ್ ಕಳೆದುಕೊಂಡು ಕೇವಲ ಅರವತ್ತೆಂಟು ರನ್ ಗಳಿಸಿ ಪರಾಭವಗೊಂಡಿತು. ಮೊದಲು ಬ್ಯಾಟಿಂಗ್ ಮಾಡಿದ ಪೊಲೀಸ್ ತಂಡದ ಆಟಗಾರರಾದ ಗಣೇಶ್ ಮತ್ತು ಸುರೇಶ್ ಭರ್ಜರಿ ಬ್ಯಾಟಿಂಗ್ ಪ್ರದರ್ಶನ ಮಾಡಿದ್ರು. ಗಣೇಶ್ ಅವರು ಹದಿನೆಂಟು ಎಸೆತಗಳಲ್ಲಿ ಭರ್ಜರಿ ಎರಡು ಸಿಕ್ಸರ್, ಆರು ಬೌಂಡರಿ ಬಾರಿಸಿ ನಲವತ್ತೊಂಬತ್ತು ರನ್ ಗಳಿಸಿದ್ರು. ಸುರೇಶ್ ರವರು ಒಂಬತ್ತು ಎಸೆತಗಳಲ್ಲಿ ಎರಡು ಸಿಕ್ಸರ್, ಒಂದು ಬೌಂಡರಿ ಬಾರಿಸುವುದರ ಮುಖಾಂತರ ಇಪ್ಪತ್ತೆರಡು ರನ್ಗಳು ಕಲೆ ಹಾಕಿದ್ರು. ನಂತರದಲ್ಲಿ ಬ್ಯಾಟಿಂಗ್ ಮಾಡಿದ S K S V M A C T ತಂಡದ ನಾಯಕರಾದ ಗಿರೀಶ್ ರವರು ಹನ್ನೊಂದು ಎಸೆತಗಳಲ್ಲಿ ಇಪ್ಪತ್ತೆರಡು ರನ್ ಬಾರಿಸಿದ್ರು. ಸಿವಿಲ್ ಸರ್ ಹನ್ನೊಂದು ರನ್ ಕಲೆ ಹಾಕಿದ್ರು. ಬೌಲಿಂಗ್ ಮಾಡಿದ ಪೊಲೀಸ್ ತಂಡದ ನಾಯಕರಾದ ಈರಣ್ಣ ರೀತಿಯವರು ಎರಡು ಓವರ್ ಮಾಡಿ ಒಂದು ವಿಕೆಟ್ ಕಬಳಿಸಿದ್ರು. ಅದೇ ರೀತಿಯಾಗಿ ಗಣೇಶ್ ಅವರು ಎರಡು ಓವರ್ಗಳು ಮಾಡಿ ಎರಡು ವಿಕೆಟ್ ಅನ್ನ ಕಬಳಿಸಿ ಗೆಲುವು ತಮ್ಮದಾಗಿಸಿಕೊಂಡ್ರು.